ಹಾಯ್ ಹಲೋ ನಮಸ್ತೆ, welcome to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಸೂಪರಾಗಿದ್ದೀನಿ. ಇವತ್ತು ಬೆಳಗ್ಗೆನೇ ಎದ್ದು ತಿಂಡಿಗೆ ಪಡ್ಡು ಮಾಡ್ಕೊಂಡಿದ್ದೆ. ಹಾಗೆ ಸ್ವಲ್ಪ ಪಾತ್ರೆ ಇತ್ತು, ತೊಳೆದಾಕಿ ಚೆರಿಗೆ ಸ್ನಾನ ಮಾಡಿಸಿ, ನಾನು ಮಾಡಿಸ್ಲಿಲ್ಲ ಸ್ನಾನ, ಕೃತಿಕಾ ಮಾಡಿಸಿದ್ಲು ನನ್ನ ಮಗಳು. ನಾನು ರೆಡಿ ಮಾಡಿದೆ. ಅವರು ಸ್ನಾನ ಮಾಡ್ಕೊಂಬರೋಷ್ಟ್ರಲ್ಲಿ ನಾನು ಪಾತ್ರೆ ಎಲ್ಲ ತೊಳೆದಾಕ್ದೆ. ಇನ್ನು ಅವರಿಬ್ಬರು ರೆಡಿ ಆದಮೇಲೆ ಅವ್ರಿಗೆ ತಿಂಡಿ ಹಾಕ್ಕೊಟ್ಟೆ. ನೋಡಿ, ಇಬ್ಬರು ಸೇರಿಕೊಂಡು ಕೂತ್ಕೊಂಡು ತಿಂಡಿ ತಿಂತಿದ್ದಾರೆ. ಅವರು ಸ್ನಾನ ಮಾಡಿದ ತಕ್ಷಣ ಅವನಿಗೆ ತಿಂಡಿ ಇರಬೇಕು, ಎದ್ದಿದ ತಕ್ಷಣವೇ ಕೇಳ್ತಾನೆ. ಅಕ್ಕಂಗೆ ಸ್ಕೂಲ್ ರಜೆ ಇರೋದ್ರಿಂದ ಬೇಗನೆ ಎದ್ದೊಳ್ತಾನೆ ಎಂಟು ಗಂಟೆಗೆಲ್ಲ. ಅದಕ್ಕೇ ಒಂದೇ ಸಲ ಸ್ನಾನ ಮಾಡಿಕೊಂಡು ತಿಂಡಿ ತಿನ್ನಪ್ಪ ಅಂತೀನಿ. ಇನ್ನು ತಿಂಡಿ ಎಲ್ಲ ತಿಂದ್ಕೊಂಡು ನೋಡಿ ಮಕ್ಕಳೆಲ್ಲ ಈಚೆಗಡೆ ಆಟ ಆಡ್ತಾಯಿದ್ದಾರೆ. ಜೋಳ ಬಂದಿತ್ತು, ಜೋಳ ತೊಗೊಂಡೆ ಮಕ್ಕಳಿಗೆ ಸಂಜೆ ಸ್ನ್ಯಾಕ್ಸ್ಗೆ ಏನಾದರೂ ಮಾಡಿಕೊಡೋಣ ಅಂತ ಅಂದ್ಬಿಟ್ಟು. ಚೆರಿ ಜೋಳ ನೋಡ್ಬಿಟ್ಟು ಇವಾಗಲೇ ಏನಾದರೂ ಮಾಡಿಕೊಡಮ್ಮ ಅಂತ ಕೇಳ್ತಾ ಇದ್ದ, ಸುಳಿ ಅಂತ.
ಜೋಳ ಯಾರಿಗೆ?
ನಂಗೆ.
ಏನು ಮಾಡಬೇಕು?
ಫಿಶು.
ಒಂದು ದೋಸೆಮ ಬಿಡಿಸ್ತಾ ಇರೋದು.
ನಾನು ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಈ ಥರ ಸೀರೆದು ನಮ್ಮ ಅಕ್ಕ ಬ್ಲೌಸ್ ಹೊಲಿತಾರೆ, ಇದಕ್ಕೆ ಉಕ್ಸ್ ಹಾಕೋದು ಮತ್ತು ಕಾಜಾ ಹಾಕೋದು ಮತ್ತು ಎಮ್ಮಿಂಗ್ ಮಾಡೋದು ಮಾಡಿಕೊಡ್ತೀನಿ. ನಮ್ಮ ಅಕ್ಕ ಬ್ಲೌಸೆಲ್ಲ ಹೊಲ್ದಿರೋದೆಲ್ಲ ನಾನೇ ಈ ಥರ ಹಾಕ್ಕೊಡೋದು. ಇವತ್ತೊಂದು ಮೂರು ಬ್ಲೌಸ್ ಕೊಟ್ಟಿದ್ದಾರೆ, ಅದನ್ನೆಲ್ಲ ಹಾಕೋಣ ಅಂತ ಅಂದ್ಬಿಟ್ಟು ಕೂತ್ಕೊಂಡೆ. ಎಲ್ಲ ಕೆಲಸ ಆದಮೇಲೆ ನಾನು ಟೈಮ್ ಎಲ್ಲ ವೇಸ್ಟ್ ಮಾಡಲ್ಲ, ಈ ಥರ ಏನಾದರೂ ಒಂದೊಂದು ಮಾಡ್ತಾನೆ ಇರ್ತೀನಿ. ನೋಡ್ಬೋದು, ಈ ಥರ ಕಾಜಾ ಹಾಕ್ಕೊಡ್ತೀನಿ ಮತ್ತು ಬಾ ಅದಕ್ಕೆ ಉಕ್ಸ್ ಹಾಕ್ಕೊಡ್ತೀನಿ. ನೋಡಿ, ಫೈನಲಿ ಎರಡು ಒಂದು ಬ್ಲೌಸು ಕಂಪ್ಲೀಟ್ ಆಯಿತು. ಈ ಥರ ಹಾಕ್ಕೊಡ್ತಾ ಇರ್ತೀನಿ. ಇಲ್ಲ ನನ್ನ ಹತ್ರ ಮಿಷಿನ್ ಇದೆ, ಮಿಷಿನಲ್ಲೂ ಕಲಿತಾ ಇರ್ತೀನಿ. ನಮ್ಮ ಮನೆಯವ್ರು ಬಂದರು ನೋಡಿ.
ನಮ್ಮ ಮನೆಯವ್ರು ನೋಡಿ ಇವಾಗ ಬೈಕೊಂಡು ಎಣ್ಣೆ ತಗೊಂಬರ್ತಾ ಇದ್ದಾರೆ, ಎಷ್ಟೆಷ್ಟು ಬೇಗ ಎಣ್ಣೆ ಖಾಲಿ ಮಾಡ್ತೀಯಾ ಅಂತ.
ಸಾವಿರದ ಆರುನೂರು ರೂಪಾಯಿ ನೋಡ್ಕೊಂಡು ಮಾಡು, ಸರಿನಾ? ಎಷ್ಟಂದ್ರೆ ಅಷ್ಟೇ ನಿನಗೆ. ಎಣ್ಣೆಗೆ ಎಷ್ಟು ಮಾಡ್ಬಿಡ್ತೀಯ ನೀನು?
ನಾನೇನು ಎಣ್ಣೆ ಕುಡಿತೀನ?
ಹಾ.
ನಾನಿಲ್ಲಿ ಹೇಳ್ತಾ ಇದ್ದೆ ಬೈಕೊಂಬತ್ತಾರೆ ಇವಾಗ ಅಂತ, ಹಂಗೆ ಬಂದಿದ್ಯಾ? ಅರಪ್ಪಂಗೆ ನೋಡಿ ಜ್ಯೂಸ್ ಕುಡಿಸ್ತವನ್ ನಗದು.
ತತ್ತದಪ್ಪ ಇದು.
ಕೊಡು ನಂಗೆ.
ಎಲ್ಲೋಗಿದ್ರಿ? ಎಲ್ಲೋಗಿದ್ರಿ?
ನನ್ನ ಮಗಳು ಜ್ಯೂಸ್ ಕುಡಿಸ್ತಂತೆ ಅವ್ರಿಗೆ ಇವಾಗ.
ಎಲ್ಲ ಎಲ್ಲೋಗಿದ್ರೆ ಸರಿ?
ದೊಡ್ಡಮ್ಮ ಅಂಗಡಿಗೆ.
ಎತ್ತಲ ಬೇಡವ ಅಂತಿಲ್ಲ ಬಾಟ್ಲು.
ಕೊಡು ನಂಗೆ.
ಖಾಲಿ ಆಗುತ್ತೆ.
ಕೊಡು ನಂಗೆ. ಕೊಡು ನಂಗೆ.
ಅಪ್ಪ ಹೋಗಮ್ಮ, ನಂಗೆ ಎಷ್ಟು ಇದೈತೆ.
ಕೊಟ್ಬಿಡು, ಹಂಗೆ ಸ್ವಲ್ಪ ಕೊಟ್ಬಿಡು. ಕೊಡ್ಸು.
ಕೇಳೋದು.
ತಗೊಳ, ಇಬ್ರು ಇಬ್ರು ತಗೊಳ.
ನಂಗೆ ನಂಗೆ ನಂಗೆ.
ಇಬ್ರು ತಗೊಳ.
ಇಬ್ರು ತಗೊಳ್ಳಿ ಬಿಡ, ಕೊಡ.
ಅಪ್ಪ ಇಪ್ಪತ್ತು ರೂಪಾಯಿ ಇರೋದು.
ಇಪ್ಪತ್ತು ರೂಪಾಯಿ ಇಬ್ರು ತಗೊಂಡ್ ತಗೋಬಾರ್ರಿ, ಇಪ್ಪತ್ತು ರೂಪಾಯಿ ಓಡು.
ಎಲ್ಗೋಯ್ತೆ? ಏನು ತರಕ್ಕೆ? ಹಾಂ, ಜುಶ್. ಹಾಂ ಹೋಗು, ಈ ಗ್ಲಾಸ್ ತೊಳ್ಕೊಂಡೋಗ, ಹಂಗೆ ವಜ್ಜಿ ಕೊಟ್ಟು
ಇದು
ಇರು, ಅಕ್ಕ ಬರ್ತಾಳೆ.
ನಂಗೂ ನಿಂಗೂ ಏನಾರು.
ಹ್ಞೂ, ಏನು ಏನು ತತ್ತೀಯ ನನಗೆ?
ಆಯ್ತಪ್ಪ, ನನಗೆ
ಏನು ಏನು ತತ್ತೀಯ ನನಗೆ?
ನನಗೆ
ತಾಲಿ.
ನನಗೆ ನಿನಗೇನು
ಅಪ್ಪ ಕುಡಿ ಎಲ್ಲ.
ಆಯ್ತು.
ಎಲ್ಲ.
ನನಗೂ ನಿಂಗೆ ಏನು ತತ್ತೀಯಾ?
ಹ್ಮ್.
ತತ್ತೀಯಾ ಜ್ಯೂಸು?
ಗೊತ್ತು ಇಷ್ಟ.
ಹಾಂ, ಇಡಿ
ತಿನ್ನು. ಬರ ಸರಿ.
ಇಡಿ ಇನ್ನು ಸ್ವಲ್ಪ.
ನಾನು ತಿನ್ನೋದು.
ಹ್ಞೂ
ಹೋಗಲ್ಲ, ಅಕ್ಕ ಒಯ್ತಾಳೆ ಚಿನ್ನಪ್ಪ.
ಹ್ಞೂ ಏನು ಮತ್ತೆ?
ನಮ್ಮ ಮನೆಯವರು ಮಧ್ಯಾಹ್ನ ಊಟ ಮಾಡಿಕೊಂಡು ಗಾಡಿಗೆ ಹೋಗ್ಬಿಟ್ಟು ಮತ್ತೆ ಸಂಜೆ ಬಂದರು. ಬೆಳಿಗ್ಗೆ ಜೋಳ ತೆಗ್ದಿಟ್ಕೊಂಡಿದ್ನಲ್ವ ಸ್ವೀಟ್ ಕಾರ್ನು, ಅದನ್ನೆಲ್ಲ ಸುಳಿದು ಏನಾದರೂ ಮಾಡೋಣ ಸ್ನ್ಯಾಕ್ಸು ಅಂತ ಅಂದ್ಬಿಟ್ಟು ಇಬ್ಬರು ಸೇರಿಕೊಂಡು ಸುಲಿದು ಮತ್ತು ಬೇಯೋಕ್ಕಿಟ್ಟಿದ್ದೆ. ಬೇಯೋಕ್ಕೆ ಸ್ವಲ್ಪ ಉಪ್ಪಾಕಿ ಚೆನ್ನಾಗಿ ಬೇಯೋವರೆಗೂ ನಮ್ಮ ಮನೆಯವರು ಸ್ವಲ್ಪ ಈರುಳ್ಳಿ, ಟೊಮೊಟೊ, ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಕ್ಯಾರೆಟು ಇಷ್ಟನ್ನು ಹಚ್ಚಿಟ್ಕೋತಾ ಇದ್ದಾರೆ. ಅವ್ರಿಗೇನಾದರೂ ಸ್ವಲ್ಪ ಫ್ರೀ ಟೈಮ್ ಸಿಕ್ಕಿದ್ರೆ ಈ ಥರ ಏನಾದರೂ ಸ್ನ್ಯಾಕ್ಸ್ ಎಲ್ಲ ಮಾಡಿಕೊಡ್ತಾ ಇರ್ತಾರೆ. ಈ ವರ್ಷದ ಮೊದಲನೇ ಸಲ ಮಾವಿನಕಾಯಿ ತಿಂತಾ ಇರೋದು. ನಮ್ಮ ಮನೆ ಎದುರುಗಡೆ ಇರೋರೊಬ್ಬರು ಕಿತ್ಕೊಂಬಂದಿದ್ರು, ಕೊಟ್ಟಿದ್ದರು. ಈ ಕಡೆ ಜೋಳನೂ ಬೇಯಿತು. ಅದನ್ನು ಒಂದು ಬಟ್ಲಿಗೆ ನೀರು ಸಪ್ರೇಟ್ ಎಲ್ಲ ಮಾಡಿ ಇಟ್ಕೊನೆಲ್ಲ ಸಪ್ರೇಟಿಗೆ ಒಂದು ಬಟ್ಲಿಗೆ ಹಾಕ್ಕೊಂಡು ಅದಕ್ಕೆ ಈರುಳ್ಳಿ, ಟೊಮೊಟೊ, ಕೊತ್ತಂಬರಿ ಸೊಪ್ಪು ಮತ್ತು ಮಾವಿನಕಾಯಿ ಮತ್ತು ಕ್ಯಾರೆಟು ಹಚ್ಚಿಟ್ಕೊಂಡಿದ್ವಿ. ಅದನ್ನು ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಇದು ಕರಿಮೆಣಸಿನ ಪುಡಿ ಸ್ವಲ್ಪ ಹಾಕಿದ್ವಿ. ಹುಡುಗರು ತಿನ್ನೋದ್ರಿಂದ ಜಾಸ್ತಿ ಏನು ಉಪ್ಪು ಖಾರ ಹಾಕಿಲ್ಲ, ಸ್ವಲ್ಪ ಲೈಟಾಗಿ ಹಾಕ್ತಾಯಿದ್ದೀವಿ. ನಾವು ತಿನ್ ನಮ್ಮ ಯಜಮಾನ್ರು ಸಪ್ರೇಟಾಗಿ ಲಾಸ್ಟಲ್ಲಿ ತಿಂತಾರೆ, ಅದನ್ನು ಮಾತ್ರ ಸ್ವಲ್ಪ ಖಾರ ಜಾಸ್ತಿ ಹಾಕ್ಕೊಂಡಿದ್ರು. ಸ್ವಲ್ಪ ಚಾ ಸ್ವಲ್ಪ ಕರಿಮೆಣಸಿನ ಪುಡಿ, ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಮಿಕ್ಸ್ ಮಾಡ್ತಾ ಇರೋದು ನೋಡಿದ್ರೇ ತಿನ್ನಬೇಕು ಅನ್ನಿಸ್ತಾ ಇತ್ತು. ಯಾಕಂದರೆ ಅಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇತ್ತು. ನೋಡ್ಬೋದು ನೀವು ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ಅಂತ. ಮನೆಯವರು ಇದಕ್ಕೆ ಕಡಲೆಪುರಿ ಹಾಕ್ಬಿಟ್ರೆ ಸೇಮ್ ಚಿರ್ಮುರಿ ಥರನೇ ಆಗೋಗುತ್ತೆ, ಆ ಥರನೇ ಫ್ಲೇವರ್ ಐತೆ ಅಂತ ಹೇಳ್ತಾಯಿದ್ರು. ಆಮೇಲೆ ಎಲ್ಲ ಮಿಕ್ಸ್ ಮಾಡಿದ್ಮೇಲೆ ನನಗೆ ಸ್ವಲ್ಪ ತಿನ್ನೋಕ್ಕೆ ಟೇಸ್ಟ್ ಮಾಡೋಕ್ಕೆ ಅಂತ ಕೊಟ್ಟರು. ತುಂಬಾ ಟೇಸ್ಟ್ ತುಂಬಾ ಚೆನ್ನಾಗಿತ್ತು. ನಾನು ಟೇಸ್ಟ್ ಮಾಡಿದ್ಮೇಲೆ ಮತ್ತೆ ಅವರು ಟೇಸ್ಟ್ ಮಾಡಿದ್ರು. ಮನೆಯವರು ಹುಡುಗರಿಗೆಲ್ಲ ಬಟ್ಲಿಗೆ ಹಾಕ್ಕೊಡೋ ಅಷ್ಟರಲ್ಲಿ ನಾನು ಟೀ ಮಾಡ್ಕೊಂಡು ಬಂದೆ. ಟೀ ಜೊತೆ ತಿನ್ನೋಣ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಟೀ ಮತ್ತು ಇವತ್ತು ಸ್ವೀಟ್ ಕಾರ್ನ್ ಸ್ನ್ಯಾಕ್ಸು. ನೋಡ್ಬೋದು ಬಟ್ಲಲ್ಲಿ ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಟೇಸ್ಟಿಯಾಗಿ ಕಾಣಿಸ್ತಾ ಇದೆ ಅಂತ. ಮೋಡ ಬೇರೆ ಮುಚ್ಕೊಂಡಿದೆ ಇವತ್ತು, ಮಳೆ ಬರೋ ಮಳೆ ಬರೋ ಥರ ಆಗಿದೆ ನೋಡಿ. ನನ್ನ ಮಗನು ಫುಲ್ಲು ಎಂಜಾಯ್ ಮಾಡ್ಕೊಂಡು ತಿಂತಾ ಇದ್ದಾನೆ. ಅವನು ಕೋಳಿ ನೋಡ್ತಾ ಇದ್ದಾನೆ. ಈಚೆಗಡೆ ಕೋಳಿ ಬಂದೈತೆ ಬಾಗ್ಲತ್ರ.
ನೋಡಿ ಇವಾಗ ಎದ್ದು ತೊಗೊಂಡೋಗಿ ಕೋಳಿಗೆ ಹಾಕ್ತಾನೆ ಅವನು. ಅವನು ಏನೇ ತಿನ್ನಲಿ ತೊಗೊಂಡೋಗಿ ಕೋಳಿಗೆ ಹಾಕ್ತಾ ಇರ್ತಾನೆ ಯಾವಾಗ್ಲೂ ಅಷ್ಟೇ. ಇಲ್ಲಿ ಮನೆ ಮುಂದೆನೇ ಸಾಕಿದ್ದಾರೆ ಕೋಳಿನ, ತುಂಬಾ ಚೆನ್ನಾಗಿ ಆಟಾಡಿಸ್ತಾನೆ. ಇನ್ನು ನನ್ನ ಮಗಳು ತಿಂತಾ ಇದ್ದಾರೆ. ನಾನು ನಮ್ಮ ನನ್ನ ಮಗ ನೋಡಿ ಸೌಟು ಬಟ್ಲು ಎಲ್ಲ ತಗೊಂಬಂದು ಈ ಥರ ಅಳ್ದಿರ್ತಾನೆ ಮನೇಲಿ ಯಾವಾಗಲೂ ಹಿಂಗೇನೆ. ಅಡುಗೆ ಮನೇಲಿರೋ ಪಾತ್ರೆ ಎಲ್ಲ ಹಾಲಲ್ಲೇ ಇರುತ್ತೆ. ಇನ್ನು ನಮ್ಮ ಮನೆಯವರು ಟೀ ಎಲ್ಲ ಕುಡ್ಕೊಂಡು ಅವರು ಇವತ್ತು ಮಂಗ್ಳೂರಿಗೆ ಹೊರಟಿದ್ದಾರೆ. ಸ್ವಲ್ಪ ಬಿಸಿ ಅನ್ನ ಬೆಳಿಗ್ಗೆ ಬಸ್ಸಾರು ಮಾಡಿದ್ದೆ, ಅದಕ್ಕೆ ಸ್ವಲ್ಪ ಬಿಸಿ ಅನ್ನ ಮಾಡಿ ಬ್ಯಾಗ್ ಹಾಕ್ಕೊಟ್ಟೆ. ಇನ್ನೇನು ಟ್ರೈನ್ ಈಚೆ ಊಟ ಚೆನ್ನಾಗಿರಲ್ವಲ್ಲ ಅಂತ ಅಂದ್ಬಿಟ್ಟು ಅದಕ್ಕೆ ಬಾಕ್ಸ್ಗೆ ಹಾಕ್ಕೊಟ್ಟಿದ್ದೀನಿ. ಈಚೆಗಡೆ ಮಳೆ ಬರ್ತಾಯಿದೆ, ಮಣ್ಣು ಗಮ್ಮಂತ ಸ್ಮೆಲ್ ಬರ್ತಾಯಿದೆ. ಈ ವರ್ಷದ ಮೊದಲನೇ ಮಳೆ ಇದು ನೋಡಿ. ಇವಾಗ ಒಂಥರ ಹನಿ ಹನಿ ಬೀಳ್ತಾಯಿದೆ. ಎಷ್ಟು ಗಮ್ಮಂತಿದೆ ಗೊತ್ತಾ ಆ ಮಣ್ಣು ಸ್ಮೆಲ್ಲು, ಹೇಳ್ಕೊಳ್ಳೋಕ್ಕೆ ಒಂಥರ ಖುಷಿ ಆಗುತ್ತೆ. ನೋಡಿ ನಮ್ಮ ಮನೆಯವರು ಫೈನಲಿ ಹೊರಟ್ರು. ನನ್ನ ಮಗ ನೋಡಿ ಹೋಗೋ ಟೈಮಲ್ಲಿ ಹೆಂಗೆ ಟಾರ್ಚರ್ ಕೊಡ್ತಿದ್ದಾನೆ ಅಂತ.
ಏನಪ್ಪ,
ಬಾರ ಮಳೆ ಬರ್ತೈತೆ ಇನ್ನು.
ಎಷ್ಟು ಗಂಟೆಗೆ ರೀ train?
Seven thirty
ಹಾಂ,
seven thirty seven
eleven thirty
Seven thirty.
seven.
ಕೊಡಪ್ಪ.
ಅಪ್ಪ ಅಪ್ಪ
ನಮ್ಮ
ಪಾಸು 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 ಅಪ್ಪ ಪಾಸು
ನನ್ನ ಮಗ ನೋಡಿ ಹೋಗೋ ಟೈಮಲ್ಲಿ ಹೆಂಗೆ ಆಡ್ತಿದ್ದಾನೆ. ಬಾಕ್ಸ್ ಕೊಡ್ಬೇಕಂತೆ
ಪಾಸು ಏ ಬಾಕ್ಸ್.
ರೀ. ಅವನು ಹಂಗೆ ಆಡ್ತಾ ಇರ್ತಾನೆ, ನೀನು ಹೋಗು, ಟೈಮ್ ಆಯ್ತೈತೆ.
ಇಡಿ, ಬಿಸಿ ಐತೆ
ಬಿಸಿ ಕಣೋ.
ಹಾಂ ಹಾಂ ತಗ.
ಇರು, ಬಟ್ಟೆ ಕೊಡ್ತೀನಿ.
ನಾನು ನೋಡಿ ಬಟ್ಟೆ ಕೊಡ್ತೀನಿ. ಏನಕ್ಕೆ?
ಹ್ಮ್ ಹ್ಮ್ ಕೊಡಪ್ಪ ಇವಾಗ ಬಟ್ಟೆ ಕೊಡು ಅಂತ ಕೊಡು.
ಏನ್ಕ? ಹಾಂ, ಇಕ್ಕಂಡಿದ್ದೀನಿ ಬಿಡು, ಇದ್ರಲ್ಲಿ ಇಕ್ಕಂಡಿದ್ದೀನಿ ಬಿಡು.
ಕೊಡಪ್ಪ ಕೊಡಪ್ಪ.
ಏನ್ ಕಪ್ಪ?
ಡ್ಯಾಡಿಗೊಂದು ಮುತ್ತು ಕೊಟ್ಬಿಡು ಸರಿ. ಓ ಕತೆನ.
ಹಾಂ, I love you.
I love you.
ಕೊಡಪ್ಪ, ಕೊಡು.
ಹಾಂ, ಇಕ್ಕು ಇವಾಗ ಬ್ಯಾಗ್ಗೆ.
ಬ್ಯಾಗ್ ಇಕ್ಕ ಇಕ್ಕಂಡು ಕೊಡು.
ಡ್ಯಾಡಿಗೊಂದು ಮುತ್ತು ಕೊಡು.
ಬಾ.
ಅಲ್ಲೋಡು ಬಟ್ಟೆ ಹಾಕೊಂಡು.
ಅವ್ವ. ಬಾಯ್.
ಬಾಯ್ ಮಗನೇ, ಬಾಯ್ ಕೃತಿಕಾ.
ಬಾಯ್.
ಹೋದ ಕೆಲಸ ಸಕ್ಸಸ್ ಆಗ್ಲಪ್ಪ, ಲೈಫ್ ಎಲ್ಲ ಸೆಟ್ಲ್ ಆಗುತ್ತೆ.
ನಾನು ನಾನು
ನೀನು ಅಷ್ಟೇ, ಹೋದ ಕೆಲಸ ಸಕ್ಸಸ್ ಆಗಿ ಕೈ ಕೊಡು.
ಡನ್.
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 ಮನೆ ಬಿಟ್ಟು ಎಲ್ಲೂ ಹೋಗ್ಬಾರ್ದು, ಸರಿ? ನಾನು ಈಚೆನೇ ಇರಬೇಕು. ಬಂದ್ಬಿಡ್ತೀನಿ.
ಅಪ್ಪ, ನಾನು ಬರ್ತೀನಿ.
ಇಲ್ಲ ಅಲ್ಲ, ನಾನು ಹೋಗ್ತಿರೋದು ದೂರ ಹೋಗ್ತಾ ಇದ್ದೀನಿ, ಸರಿನಾ? ಇಲ್ಲಿ ಆಟ ಆಡ್ಕೊಂಡು ಇಲ್ಲೇ ಇರು, ಹಾ, ಸರಿನಾ ಚಲಿ?
ಅಪ್ಪ, ಯಾವಾಗ ಬರ್ತೀಯ?
ಹ್ಞೂ, ಸೋಮವಾರ. ಕೈ ಕೊಡು. Done
Done. Done.
Done.
Done.
Phone ಮಾಡ್ತಾಯಿರು.
ಬಾಯ್.
Bye.
ಹ್ಞೂ.
ಹ್ಞೂ.
ಮನೆಯವರು ಹೋದ್ಮೇಲೆ ಸ್ವಲ್ಪ ಹೊತ್ತು ಹುಡುಗರು ಮಳೆ ಬರ್ತಿತ್ತಲ್ವ, ಆಟಾಡ್ತೀನಿ ಅಂದರು. ಸರಿನಪ್ಪ ಆಟಾಡ್ರಿ ಅಂದೆ. ಇನ್ನು ಮನೇಲಿ ಕರೆಂಟ್ ಇರಲಿಲ್ಲ, ಕರೆಂಟ್ ಹೋಗಿತ್ತು. ಆದರೂ ನಮ್ಮ ಅಕ್ಕ ಬಂದಿದ್ದರು, ಅವ್ರದ್ದು ಮೊಬೈಲ್ ಇಸ್ಕೊಂಡು ಹಾಡು ಹಾಕ್ಕೊಂಡು ಡ್ಯಾನ್ಸ್ ಆಡ್ತಿದ್ದಾರೆ, ಇಬ್ಬರೂ ಎಂಜಾಯ್ ಮಾಡ್ತಿದ್ದಾರೆ. ನಮ್ಮ ಅಕ್ಕನ ಹತ್ರನೂ ತರಲೆ ಸುಬ್ಬ ಇಬ್ಬರೂ ಮಾತಾಡ್ತಿದ್ದಾರೆ. ನಮ್ಮ ಮನೆಯವರು ಟ್ರೈನಲ್ಲಿ ಒಂದು ವಿಡಿಯೋ ಮಾಡ್ಕೊಂಡು ಕಳಿಸಿದ್ರು, ಅದನ್ನು ಆ್ಯಡ್ ಮಾಡಿದ್ದೀನಿ. ಇವತ್ತಿನ ವಿಡಿಯೋ ಇಷ್ಟೇ. ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.